ರಿಲಯನ್ಸ್ ಇಂಡಸ್ಟ್ರೀಸ್ ಅಧ್ಯಕ್ಷ ಮುಖೇಶ್ ಅಂಬಾನಿಯವರ ಆಪ್ತ ಸಹಾಯಕರಾಗಿದ್ದ ಪ್ರಕಾಶ್ ಶಾ ತಮ್ಮ ಉನ್ನತ ಹುದ್ದೆ ಮತ್ತು 75 ಕೋಟಿ ರೂಪಾಯಿ ಸಂಬಳ ತ್ಯಜಿಸಿ ಸನ್ಯಾಸಿಯಾಗಿದ್ದಾರೆ. ವ್ಯವಹಾರ ಕೌಶಲ್ಯ ಮತ್ತು ನಾಯಕತ್ವಕ್ಕೆ ಹೆಸರುವಾಸಿಯಾದ ಶಾ ಮತ್ತು ಅವರ ಪತ್ನಿ ನೈನ್ ಶಾ ಮಹಾವೀರ ಜಯಂತಿಯಂದು ದೀಕ್ಷೆ ತೆಗೆದುಕೊಳ್ಳುವ ಮೂಲಕ ಶಾಂತಿ ಮತ್ತು ಆಧ್ಯಾತ್ಮಿಕ ಜೀವನವನ್ನ ಸ್ವೀಕರಿಸಿದ್ದಾರೆ. ಹಾಗಿದ್ರೆ ಪ್ರಕಾಶ್ ಶಾ ಯಾರು? ಪ್ರಕಾಶ್ ಶಾ ಅವರು ರಿಲಯನ್ಸ್ನಲ್ಲಿ ಉಪಾಧ್ಯಕ್ಷರಾಗಿದ್ರು. ಕಂಪನಿಯ ಪ್ರಮುಖ ನಿರ್ಧಾರಗಳಲ್ಲಿ ನಿಕಟವಾಗಿ ತೆಗೆದುಕೊಳ್ತಾ ಇದ್ರು. ಯಶಸ್ವಿ ವೃತ್ತಿ ಜೀವನ ಮತ್ತು ಲೌಕಿಕ ಜೀವನವನ್ನ ತ್ಯಜಿಸುವ ಅವರ ಆಯ್ಕೆಯು ಅನೇಕರನ್ನ ಅಚ್ಚರಿಗೊಳಿಸಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇರುವ ಅವರ ಫೋಟೋಗಳು ಪ್ರಕಾಶ್ ಶಾ ಅವರು ಸರಳವಾದ ಬಿಳಿ ನಿಲುವಂಗಿಯನ್ನ ಧರಿಸಿ ಕೆಲವೇ ವಸ್ತುಗಳೊಂದಿಗೆ ಬರಿಗಾಲಿನಲ್ಲಿ ನಡೆಯುವುದನ್ನ ತೋರಿಸುತ್ತೆ. ಪ್ರಕಾಶ್ ಶಾ ಅವರು ಬ್ರಹ್ಮಚರ್ಯದ ಪ್ರತಿಜ್ಞೆ ತೆಗೆದುಕೊಂಡಿದ್ದಾರೆ. ಎಲ್ಲ ಭೌತಿಕ ಸವಲತ್ತುಗಳನ್ನ ತ್ಯಜಿಸಿದ್ದಾರೆ. ಈಗ ಅವರು ಸರಳ, ನಿರ್ಲಿಪ್ತ ಪರೋಪಕಾರದಲ್ಲಿ ತೊಡಗಿಕೊಳ್ಳುವ ಸೇವೆಯ ಜೀವನವನ್ನ ಅನುಸರಿಸಲಿದ್ದಾರೆ ಅಂತ ತಿಳಿದು ಬಂದಿದೆ. ವೃತ್ತಿ ಜೀವನದಲ್ಲಿ ಉತ್ತುಂಗದಲ್ಲಿದ್ದ ಪ್ರಕಾಶ್ ಶಾ ಅವರು ಆಧ್ಯಾತ್ಮದೆಡೆಗೆ ವಾಲಿದ್ದು ಹೇಗೆ? ಆಧ್ಯಾತ್ಮಿಕ ಜೀವನವನ್ನ ಸ್ವೀಕರಿಸುವ ಪ್ರಕಾಶ್ ಶಾ ಅವರ ನಿರ್ಧಾರವು ರಾತ್ರೋರಾತ್ರಿ ಸಂಭವಿಸಿಲ್ಲ. ಅವರಿಗೆ ಜೈನ ತತ್ವಶಾಸ್ತ್ರ ಮತ್ತು ಆಧ್ಯಾತ್ಮದಲ್ಲಿ ಹಲವು ವರ್ಷಗಳ ಕಾಲ ಆಳವಾದ ಆಸಕ್ತಿ ಇತ್ತು ಅಂತ ಅವರ ಆಪ್ತ ಬಳಗ ಹೇಳ್ತಾ ಇದೆ. ಕಾಲಾನಂತರದಲ್ಲಿ ಆಧ್ಯಾತ್ಮದ ಎಡೆಗೆ ಅವರ ಒಲವು ಬಲವಾಯಿತು. ಆ ಮೂಲಕ ಅವರು ಕಷ್ಟಪಟ್ಟು ಗಳಿಸಿದ ಲೌಕಿಕ ಜೀವನದ ಸವಲತ್ತುಗಳನ್ನ ತ್ಯಜಿಸಿದ್ರು. ಈ ಮಹಾನ್ ಪರಿವರ್ತನೆಯ ಮೊದಲು ಶಾ ಅವರು ವೃತ್ತಿ ಜೀವನವು ಉತ್ತಮವಾಗಿತ್ತು. ಅವರು ಕೆಮಿಕಲ್ ಇಂಜಿನಿಯರ್ ಆಗಿದ್ರು. ಐಐಟಿ ಬಾಂಬೆಯಿಂದ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಕಾರ್ಪೊರೇಟ್ ವಲಯದಲ್ಲಿ ಉನ್ನತ ಹುದ್ದೆಗಳ ಮೂಲಕ ವೃತ್ತಿ ಜೀವನದ ಉತ್ತುಂಗಕ್ಕೆ ಅವರು ತಲುಪಿದ್ರು. ಈ ಸಮಯದಲ್ಲಿ ಪೇಟ್ಕೋಕ್ ಮಾರ್ಕೆಟಿಂಗ್ ಮತ್ತು ಜಾಮ್ನಗರ ಪೇಟ್ಕೋಕ್ ಅನಿಲೀಕರಣದಂತಹ ನಿರ್ಣಾಯಕ ಯೋಜನೆಗಳನ್ನ ನಿರ್ವಹಿಸಿದ್ರು. ಈಗ ಅದೆಲ್ಲವನ್ನ ತೊರೆದು ಸನ್ಯಾಸಿಯಾಗಿ ಸರಳತೆ ಮತ್ತು ಶಿಸ್ತಿನ ಮಾರ್ಗದಲ್ಲಿ ಸಾಗ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.